Hello friends, welcome to my channel GC TUTORIALS MYSORE. So ಇವತ್ತಿನ ಸೆಷನ್ನಲ್ಲಿ ತತ್ಸಮ ತದ್ಭವ ಅನ್ನೋ ಒಂದು ಕಂಟೆಂಟ್ನ ತಗೊಂಡಿದ್ದೀನಿ. ಸೊ ಈ ತತ್ಸಮ ತದ್ಭವ ಅನ್ನೋ ಒಂದು ಕಂಟೆಂಟ್ ಏನಿದೆ ಅದು ಎಲ್ಲ ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಕಾಲಾಗುವಂಥ ಎಲ್ಲ ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ, ಸಿ ಗ್ರೂಪ್ ಎಕ್ಸಾಮ್ಸ್ ಆಗಿರ್ಬೋದು, ಕರ್ನಾಟಕ TET ಆಗಿರ್ಬೋದು, ಮತ್ತು ಯಾವುದೇ ರೀತಿ ಎಕ್ಸಾಮ್ಸು GPSTR, HSTR ಯಾವುದೇ ಎಕ್ಸಾಮ್ಸ್ ಕಾಲಾದರೂ ತತ್ಸಮ ತದ್ಭವ ಅನ್ನೋ ಒಂದು ಕಾನ್ಸೆಪ್ಟ್ ಇದ್ದೇ ಇರುತ್ತೆ. ಸೊ ಅದರಿಂದ ಈ ಒಂದು ಕಾನ್ಸೆಪ್ಟನ್ನ ತಗೊಂಡಿದ್ದೀನಿ. ಸೊ ಈಗ ಆಲ್ರೆಡಿ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಇಷ್ಟ ಆದರೆ ಒಂದು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ನ ಹಿಟ್ ಮಾಡಿ, ನಮ್ಮ ವೀಡಿಯೋಸ್ನ ನೋಡಿ. ನಾನು ಮಾಡುವಂಥ ಎಲ್ಲ ವೀಡಿಯೋಸ್ ನೋಟಿಫಿಕೇಷನ್ನು ನಿಮಗೆ ಬಂದು ತಲುಪಬೇಕು ಅನ್ನೋದಿದ್ರೆ ಒಂದು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ನ ಹಿಟ್ ಮಾಡಿ. ಸೊ ಈಗಾಗಲೇ ನಮ್ಮ ಚಾನಲ್ನಲ್ಲಿ ಕನ್ನಡ ಪದಗಳ ಅರ್ಥ 6ನೇ ತರಗತಿಯಿಂದ 10ನೇ ತರಗತಿವರೆಗಿನ ಕನ್ನಡ ಪದಗಳ ಅರ್ಥ ಪ್ಲೇಲಿಸ್ಟ್ ಸಿಗುತ್ತೆ. ಸೊ ಅದು ಒಂದೇ ವಿಡಿಯೋದಲ್ಲಿ ಮಾಡಿ ಅಂತ ಹೇಳಿದ್ರಿ. ಸೊ ಪಾರ್ಟ್ ಬೈ ಪಾರ್ಟ್ ಮಾಡಿ, ಕ್ಲಾಸ್ ವೈಸು ಈಗ ನಮ್ಮ ಚಾನಲ್ನಲ್ಲಿ ಅದು ಸಿಗ್ತಾ ಇದೆ. ಸೊ ಅದನ್ನು ಕೂಡ ನೀವು ಯೂಸ್ ಮಾಡ್ಕೊಳ್ಬೋದು. ಅದ್ರ ಜೊತೆಗೆ ಸೈನ್ಸ್ ಕ್ಲಾಸಸ್ ಕೂಡ ನಮ್ಮ ಚಾನಲ್ನಲ್ಲಿ ಲಭ್ಯವಿದೆ. ಸೊ ಅದರಿಂದ ನೀವು ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ನ ಹಿಟ್ ಮಾಡಿ. ಮುಂದೆ ನಾವು ಮಾಡುವಂಥ ಎಲ್ಲ ಒಂದು ಕ್ಲಾಸ್ನ ನೋಟಿಫಿಕೇಷನ್ ನಿಮಗೆ ಬಂದು ತಲುಪೋದಕ್ಕೆ ಉಪಯೋಗ ಆಗುತ್ತೆ. ಸೊ ಈಗ ಕ್ಲಾಸ್ ಸ್ಟಾರ್ಟ್ ಮಾಡೋಣ. ತತ್ಸಮ ತದ್ಭವ. ಸೊ ಈ ತತ್ಸಮ ತದ್ಭವ ಅನ್ನೋದು ಒಂದು ಸಂಸ್ಕೃತದ ಮೂಲ ಪದವು ತತ್ಸಮ. ಸಂಸ್ಕೃತದ ಮೂಲ ಪದ ತತ್ಸಮ, ಅದೇ ಪದದ ಅಪಭ್ರಂಶವಾದ ಕನ್ನಡ ಪದವು ತದ್ಭವ. ಅಪಭ್ರಂಶ ಅಂತ ಅಂದರೆ ಚೇಂಜಸ್ ಆಗಿರುವಂಥದ್ದು, ಚೇಂಜಸ್ ಆಗಿರುವಂಥದ್ದನ್ನು ಅಪಭ್ರಂಶವಾಗೋದು ಅಂತ, ಬದಲಾವಣೆ ಹೊಂದಿರುವಂಥದ್ದು. ಸೊ ಸಂಸ್ಕೃತದ ಮೂಲ ಪದ ಏನಿರುತ್ತೆ ಅದು ತತ್ಸಮ, ಅದೇ ಪದದ ಅಪಭ್ರಂಶವಾದ ಕನ್ನಡ ಪದವು ತದ್ಭವ. ಇವುಗಳನ್ನು ತತ್ಸಮ ತದ್ಭವಗಳೆಂದು ಕರೆಯುತ್ತೇವೆ. ಸೊ ಇದು ನಿಮಗೆ ಏನಾದರೂ ನೋಟ್ಸ್ ಬೇಕು ಅನ್ನೋದಿದ್ರೆ ಒಂದು ಸ್ಕ್ರೀನ್ಶಾಟ್ ತಗೊಳ್ಳಿ ದಯವಿಟ್ಟು. ಸೊ ಅಥವಾ PDF ಬೇಕು ಅನ್ನೋರಿದ್ರೂ ನನಗೆ ಒಂದು ಮೆಸೇಜ್ ಹಾಕಿ ಅಥವಾ ಕಮೆಂಟ್ ಬಾಕ್ಸಲ್ಲಿ ನೋಟ್ಸ್ ಅಂತ ನೀವು ಒಂದು ಕೇಳಿದರೆ ನಾನು ಅದನ್ನು PDFನ ತಲುಪಿಸಿ ಕೊಡ್ತೇನೆ. ಸೊ ನೆಕ್ಸ್ಟ್ ಬಂದು ಕನ್ನಡ ಭಾಷೆಯಲ್ಲಿ ಬಳಕೆಯಾಗುತ್ತಿರುವ ಪದಗಳಲ್ಲಿ ಯಾವ ಪದಗಳು ಸಂಸ್ಕೃತದಿಂದ ನೇರವಾಗಿ ಬಂದಿವೆಯೋ, ಇಲ್ಲಿ ಅರ್ಥ ಮಾಡ್ಕೋಬೇಕು. ಕನ್ನಡ ಭಾಷೆಯಲ್ಲಿ ಈಗ ಬಳಕೆ ಆಗ್ತಿರುವಂಥ ಪದಗಳಲ್ಲಿ ಯಾವ ಪದಗಳು ಸಂಸ್ಕೃತದಿಂದ ನೇರವಾಗಿ ಬಂದಿವೆಯೋ ಅಂತಹ ಪದಗಳನ್ನು ತತ್ಸಮ ಅಂದರೆ ನೇರವಾಗಿ ಉಪಯೋಗ ಮಾಡ್ತಾ ಇರ್ತಕ್ಕಂಥವನ್ನ ತತ್ಸಮಗಳೆಂದು ಕರೆಯುತ್ತಾರೆ.
ಸೊ ಕನ್ನಡ ಭಾಷೆಗೆ ಬಳಕೆಯಾಗುತ್ತಿರುವ ಪದಗಳು ಸಂಸ್ಕೃತದಿಂದ ಬಂದು ಅಲ್ಪ ಸ್ವಲ್ಪ, ಇಲ್ಲಿ ನೋಡಿ, ಅಲ್ಪ ಸ್ವಲ್ಪ ಬದಲಾವಣೆಯಿಂದ ಉಂಟಾದ ಪದಗಳೇ ತದ್ಭವ. ಸಂಸ್ಕೃತದಿಂದ ಬಂದು ಕನ್ನಡದಲ್ಲಿ ಉಪಯೋಗ ಆಗ್ತಿರ್ತಕ್ಕಂಥ ಪದಗಳು ನೇರವಾಗಿ ಬಳಕೆ ಆಗ್ತಿರ್ತಕ್ಕಂಥದ್ದು, ಯಾವುದೇ ಬದಲಾವಣೆ ಇಲ್ಲ ಅಂದ ಪದಗಳನ್ನು ತತ್ಸಮ ಅಂತನೂ, ಯಾವುದೋ ಅಲ್ಪ ಸ್ವಲ್ಪ ಬದಲಾವಣೆ ಉಂಟಾಗುವಂಥ ಪದಗಳನ್ನು ತದ್ಭವಗಳು ಅಂತಲೂ ಕರೆಯುತ್ತೇವೆ. ಅರ್ಥ ಆಗ್ತಿದೆಯಾ? ಇದರಲ್ಲಿ ಏನಾದರೂ ಡೌಟ್ಸ್ ಇದ್ದರೆ ಪ್ಲೀಸ್ ದಯವಿಟ್ಟು ಒಂದು ಕಮೆಂಟ್ ಮಾಡಿ, ಅದನ್ನು ಇನ್ನೂ ಅಷ್ಟು ಅರ್ಥ ಆಗೋ ರೀತಿ ತಿಳಿಸ್ಕೊಡೋದಕ್ಕೆ ಪ್ರಯತ್ನ ಮಾಡ್ತೀನಿ. ಸೊ ನೆಕ್ಸ್ಟ್, ಈ ತತ್ಸಮ ತದ್ಭವ ಅನ್ನೋ ಒಂದು ಕಾನ್ಸೆಪ್ಟ್ ನಿಮಗೆ ಕರೆಕ್ಟಾಗಿ ಅರ್ಥ ಆಗಬೇಕು ಅನ್ನೋದಿದ್ರೆ ಅದಕ್ಕೂ ಮೊದಲು ನೀವು ಒಂದು ಏನು ಮಾಡಬೇಕಪ್ಪ ಅಂತಂದರೆ ಇದರಲ್ಲಿ ಬರ್ತಕ್ಕಂಥ ಒಂದು ನಿಯಮಗಳನ್ನು ನೀವು ತಿಳ್ಕೊಬೇಕಾಗತ್ತೆ. ನಿಯಮಗಳು ಅಂತಂದರೆ ಈಗ ನೋಡಿ, ಫಸ್ಟು ನಿಯಮ ಬಂದು ಮಹಾಪ್ರಾಣಾಕ್ಷರಗಳು ಅಲ್ಪ ಪ್ರಾಣಾಕ್ಷರಗಳಾಗುತ್ತವೆ. ಮಹಾಪ್ರಾಣಾಕ್ಷರ ಅಂದರೆ ಎಕ್ಸಾಂಪಲ್, ಈಗ ಅ ಅದು ಅಲ್ಪಪ್ರಾಣ, ಆ ಮಹಾಪ್ರಾಣ ಗೊತ್ತಿದೆ ನಿಮಗೆ. ಈ ಏನು ವರ್ಣಮಾಲೆಯಲ್ಲಿ ಬರ್ತಕ್ಕಂಥ ಎಲ್ಲ ಅಲ್ಪ ಪ್ರಾಣಾಕ್ಷರಗಳು, ಮಹಾಪ್ರಾಣಾಕ್ಷರಗಳಂದ್ರೇನು, ಅನುನಾಸಿಕಗಳಂದ್ರೇನು ಅದೆಲ್ಲ ಗೊತ್ತಿದೆ ಅಂತ ಅಂದ್ಕೊತೀನಿ. ಸೊ ಅದು ಗೊತ್ತಿಲ್ಲ ಅನ್ನೋದಿದ್ರು ಅಥವಾ ಇನ್ನೊಮ್ಮೆ ಹೇಳಿ ಅನ್ನೋದಿದ್ರು ನೀವು ಒಂದು ಕಮೆಂಟ್ ಮಾಡಿ. ಸೊ ಅದರದ್ದು ಒಂದು ಫುಲ್ ಕ್ಲಾಸ್ನ ಕೂಡ ಒಂದು ವರ್ಣಮಾಲೆಗಳ ಬಗ್ಗೆ ಒಂದು ಕ್ಲಾಸ್ನ ಮಾಡೋಣ. ಸೊ ಮಹಾಪ್ರಾಣಾಕ್ಷರಗಳು ಇಲ್ಲಿ ಮೊದಲನೆಯ ನಿಯಮ ಏನಾಗಿರುತ್ತೆ ಅಂತಂದರೆ, ಮಹಾಪ್ರಾಣಾಕ್ಷರಗಳು ಅಂತ ಏನಿರುತ್ತೆ ಅದು ಅಲ್ಪ ಪ್ರಾಣಾಕ್ಷರಗಳು ಆಗುತ್ತೆ. ಉದಾಹರಣೆ ಒಂದು ಎಕ್ಸಾಂಪಲ್ ನೋಡಿ ಇಲ್ಲಿ, ಘನ ಘ ಮಹಾಪ್ರಾಣಾಕ್ಷರ, ಗ ಅದು ಅಲ್ಪ ಪ್ರಾಣಾಕ್ಷರ. ಸೊ ಇಲ್ಲಿ ಮಹಾಪ್ರಾಣಾಕ್ಷರಗಳು ಬಂದು ಅಲ್ಪ ಪ್ರಾಣಾಕ್ಷರಗಳಾಗೋದನ್ನು ನಾವು ನೋಡ್ತೇವೆ. ಅರ್ಥ ಆಗ್ತಾ ಇದೆಯಾ? ಇಲ್ಲಿ ನೋಡಿ, the the ಮಹಾಪ್ರಾಣಾಕ್ಷರ, the ಇದು ಬಂದು ಅಲ್ಪ ಪ್ರಾಣಾಕ್ಷರಗಳು ಆಗಿರೋದನ್ನ ನೋಡ್ತಾ ಇದ್ದೇವೆ. ಸೊ ಇದು ನಿಮಗೆ ಅರ್ಥ ಆಗ್ತಾ ಇದೆ ಅಂತ ಅನ್ಕೋತಾ ಇದ್ದೇನೆ. ನೋಡಿ, ಸ್ಥಾನ ಸ್ಥ ಥ ತ ಒತ್ತು ಏನಾಗಿದೆ, ಅಲ್ಪ ಮಹಾಪ್ರಾಣಾಕ್ಷರ, ಇಲ್ಲಿ ತಾಣ ಅಂತ ಆಗಿದೆ, ಅದು ಅಲ್ಪ ಪ್ರಾಣಾಕ್ಷರ ಬಂದಿರೋದನ್ನ ನಾವು ನೋಡ್ತಾ ಇದ್ದೀವಿ. ಸೊ ಇದಿಷ್ಟು ನಿಮಗೆ ಅರ್ಥ ಆದರೆ ಇನ್ನು ಮಿಕ್ಕಿದಂಥ ಎಕ್ಸಾಂಪಲ್ಸ್ನ ನೀವು ಈಸಿಯಾಗಿ ಓದ್ಕೊಳ್ಬಹುದಾಗಿರುತ್ತೆ. ನೆಕ್ಸ್ಟು ಎರಡನೆಯ ನಿಯಮ ಬಂದು, ಇದು ಬೇಕಿರೋರು ಒಂದು ಸ್ಕ್ರೀನ್ಶಾಟ್ನ ತಗೊಳ್ಳಿ ಅಥವಾ ವಿಡಿಯೋ ಪಾಸ್ ಮಾಡಿ ನೋಟ್ಸ್ ಮಾಡ್ಕೊಳ್ಳಿ, ಅಥವಾ ಒಂದು ನಿಮಗೆ PDF ಬೇಕಿದ್ರೂ ಕೂಡ ಮೆಸೇಜ್ ಮಾಡಿ ಅಂತ ಹೇಳ್ತಾ. ಸೊ ಎರಡನೇ ನಿಯಮ ಏನಪ್ಪ, ಈ ಎರಡನೇ ನಿಯಮ ಅಂದರೆ ಶ ಶಗಳು ಸಾಕಾರಗಳಾಗುತ್ತವೆ. ನೋಡಿ, ಇಲ್ಲಿ ಮಹಾಪ್ರಾಣಾಕ್ಷರಗಳು, ಅಲ್ಪ ಪ್ರಾಣಾಕ್ಷರಗಳು, ಅದಕ್ಕೆ ಒಂದಷ್ಟು ಎಕ್ಸಾಂಪಲ್ಸ್ನ ಉದಾಹರಣೆಗಳನ್ನು ನೋಡಿದ್ದೇವೆ. ಸೊ ಇಲ್ಲಿ ಬಂದು ಶ ಶಾಕಾರಗಳು ಸಾಕಾರಗಳಾಗುತ್ತದೆ, ಅದನ್ನು ನೀವು ಇಲ್ಲಿ ಕೂಡ ನೋಡ್ಬೋದಾಗಿರುತ್ತೆ. ಸೊ ಈಗ ಇದು ಏನು ಎರಡನೇ ನಿಯಮ ಅಂತ ಇದೆ ಅದನ್ನು ನೀವು ಇಲ್ಲಿ ಕ್ಲಿಯರ್ ಆಗಿ ಅಬ್ಸರ್ವ್ ಮಾಡ್ಬೋದು. ನೋಡಿ, ವಿಷ ಅಂತ ಇದೆ, ಶ ಶ ಏನಾಗಿದೆ? ಬಿಸ ಅಂತ ಆಗಿದೆ, ಸ ಅಂತ ಆಗಿದೆ. ನೋಡಿ, ಶು ಅಂತ ಇರೋದೇನಾಗಿದೆ? ಸು ಅಂತ ಆಗಿದೆ. ಶಶಿ ಅನ್ನೋದು ಸಸಿ ಅಂತ ಆಗಿದೆ. ಸೊ ಈ ಇಷ್ಟು ನಿಯಮನ ನೀವು ತಿಳ್ಕೊಂಡ್ರೆ ಇಲ್ಲಿ ತುಂಬ ಈಸಿ. ಏನಪ್ಪ ಅಂದರೆ ಮಹಾಪ್ರಾಣಾಕ್ಷರಗಳು ಅಲ್ಪ ಪ್ರಾಣಾಕ್ಷರಗಳಾಗಿರುತ್ತೆ, ಶಾಕಾರಗಳು ಸಾಕಾರ ಆಗಿದೆ ಅನ್ನೋದನ್ನು ನೀವು ಇಲ್ಲಿ ನೋಡ್ಬೋದಾಗಿರುತ್ತೆ. ಸೊ ಇದಿಷ್ಟು ಎಕ್ಸಾಂಪಲ್ಸ್ನ ನೀವು ನೋಡ್ತಾ ಹೋಗ್ಬೋದು. ಇಲ್ಲಿ ಎಕ್ಸಾಂಪಲ್ಸ್ ಏನಿದೆ ಅಲ್ಪ ಸ್ವಲ್ಪ ಎಲ್ಲ ಮಿಕ್ಸ್ ಆಗಿರೋದ್ರಿಂದ ನಾನು ಈ ಏನು ನಾನು ನಿಯಮ ಹೇಳ್ತಾ ಇದ್ದೀನಿ ಅದಕ್ಕೆ ಬೇಕಾಗಿರೋದಂತ ಆರಿಸಿ ನಿಮಗೆ ಹೇಳ್ತಾ ಇದ್ದೀನಿ. ಸೊ ಅದನ್ನು ನೀವು ಬೇರೆದನ್ನು ಕೂಡ ಓದ್ಕೊಳ್ಳಿ, ಅದು ಮುಂದೆ ಬರುವಂಥ ನಿಯಮಗಳಿಗೆ ಉದಾಹರಣೆಗಳು ಕೂಡ ಆಗಿರುತ್ತೆ. ಅರ್ಥ ಆಗ್ತಿದೆಯಾ? ನೆಕ್ಸ್ಟು ಬಂದು ಮೂರನೇ ನಿಯಮ. ಮೂರನೇ ನಿಯಮ ಏನು? ರು ಕಾರವು ರಿ ಇ ಇಲ್ಲವೇ ಆ ಏಕಾರಗಳು ಆಗುವುದು. ಈ ರು ಅಕ್ಷರ ಅಂತ ಏನಿದೆ ಅದು ಯಾವುದ್ಯಾವುದೆಲ್ಲ ಆಗಿ ಆಗುತ್ತೆ ಬದಲಾವಣೆ? ರಿ ಇ ಇಲ್ಲವೇ ಆ ಏಕಾರ ಆಗುವುದನ್ನು ನಾವು ನೋಡ್ಬೋದಾಗಿರುತ್ತೆ. ಸೊ ಇಲ್ಲಿ ಉದಾಹರಣೆನೂ ಕೂಡ ಇದೆ. ರು ಋಣ ಅಂತ ಇರೋದೇನಾಗಿದೆ ಇಲ್ಲಿ? ಈ ನಿಯಮದ ಪ್ರಕಾರ ರು ಅನ್ನೋದು ರಿ ಅಂತ ಬದಲಾವಣೆ ಆಗಿದೆ, ಋಣ ಅಂತ ಆಗಿದೆ, ಋಣ ಅಂತ ಆಗಿದೆ. ನೆಕ್ಸ್ಟ್ ಬಂದು ನೋಡಿ, ಇಲ್ಲಿ ಋತ ಅಂತ ಇರೋದು ಏನಾಗಿದೆ? ರಿತು, ರಿ ರಿತು ಅಂತ ಆಗಿದೆ. ಸೊ ಇದು ನಿಮಗೆ ಒಂದಷ್ಟು ಎಕ್ಸಾಂಪಲ್ಸ್. ನೀವು ಜಸ್ಟ್ ಬರೀ ಈ ನಿಯಮಗಳನ್ನ ತಿಳ್ಕೊಂಡ್ರೆ ಸಾಕು, ನೆಕ್ಸ್ಟು ಬರುವಂಥ ಏನು ಕೊಟ್ಟಿರ್ತಾರೆ ಆಪ್ಷನಲ್ಲಿ ಅದನ್ನು ಚೂಸ್ ಮಾಡೋದಕ್ಕೆ ತುಂಬ ಉಪಯೋಗ ಆಗುತ್ತೆ. ಮತ್ತು GPSTR ನಿಮಗೆ ಆಪ್ಷನ್ಸ್ನ ಕೊಟ್ಟಿರೋದಿಲ್ಲ, ನಿಮಗೆ ಬರೆಯೋದಕ್ಕೆ ಕೇಳಿದ್ದಾಗ ನೀವು ಇಷ್ಟು ಎಕ್ಸಾಂಪಲ್ಸ್ಗಳನ್ನೆಲ್ಲ ನೀವೇ ನೋಡ್ಕೊಂಡಿರ್ಬೇಕಾಗತ್ತೆ. ಅರ್ಥ ಆಗ್ತಿದೆಯಾ? ಸೊ ಇಲ್ಲಿ ನೋಡಿ, ಶೃಂಗಾರ ಇದು ಬಂದು ಈ ಎರಡನೇ ನಿಯಮವನ್ನು ಅನುಸರಿಸುತ್ತೆ. ಶಾಕಾರಗಳು ಸಾಕಾರವನ್ನು ನೋಡಿ, ಶೃಂಗಾರ ಅನ್ನೋದು ಸಿಂಗಾರ ಅಂತ ಆಗಿದೆ. ಸೊ ಇಲ್ಲಿ ಎಕ್ಸಾಂಪಲ್ಸು ಸ್ವಲ್ಪ ಮಿಕ್ಸಪ್ ಆಗಿದೆ ಅಷ್ಟೇ, ಬಟ್ ಈ ರೂಲ್ಸ್ಗಳನ್ನ ನೋಡಿಕೊಂಡು ನೀವು ಎಕ್ಸಾಂಪಲ್ಸ್ನ ಓದ್ಕೊಳ್ಬೇಕಾಗತ್ತೆ. ಅರ್ಥ ಆಗ್ತಿದೆಯಾ? ಇದರಲ್ಲೂ ಏನಾದರೂ ನಿಮಗೆ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ ಪ್ಲೀಸ್. ನೆಕ್ಸ್ಟು ಬಂದು ನಾಲ್ಕನೇ ನಿಯಮ. ನಾಲ್ಕನೆಯ ನಿಯಮ ಏನು? ಪ ಬ ಮ ಈ ಮೂರು ಅಕ್ಷರಗಳು ವಾಕಾರಗಳಾಗುತ್ತದೆ. ಯಾವುದ್ಯಾವುದು? ಪ ಬ ಮಗಳು ವಾಕಾರಗಳಾಗುತ್ತವೆ. ಅದಕ್ಕೆ ಉದಾಹರಣೆ ಯಾವುದೆಲ್ಲ ಅಕ್ಷರಗಳು ಏನಾಗುತ್ತೆ? ಪ ಬ ಮಗಳು ವಾಕಾರಗಳಾಗಿ ಬದಲಾವಣೆ ಹೊಂದುವುದನ್ನು ನಾವು ನೋಡ್ತೇವೆ. ಅರ್ಥ ಆಗ್ತಿದೆಯಾ? ಎಕ್ಸಾಂಪಲ್ ನೋಡಿ, ಇಲ್ಲಿ ಪ ಅಂದರೆ ಪಿ ಅಂದರೆ ಏನಾಗುತ್ತೆ? ಇದು ವಾ ಆಗಿ ಬದಲಾವಣೆ ಆಗುತ್ತೆ. ಪ ಆಗಿರೋದು ಏನಾಗಿದೆ? ಕೌಪಿನ ಅಂತ ಇದೆ, ಇದು ಕೋವಣ ಅಂತ ಆಗಿದೆ. ವಾ ಅಕ್ಷರ ಪಿ ಹೋಗಿ ಏನಾಗಿದೆ? ವಾ ಅಕ್ಷರ. ಪ ಪ ಈ ಅಕ್ಷರ ಬಂದು ವಾ ಆಗಿ ನಾವು ಬದಲಾವಣೆ ಹೊಂದಿರೋದನ್ನು ನೋಡ್ಬೋದಾಗಿರುತ್ತೆ. ಫ್ರೆಂಡ್ಸ್, ಏನಾದರೂ ಇದರಲ್ಲಿ ಡೌಟ್ಸ್ ಇದ್ದರೆ ನೀವು ಕಮೆಂಟ್ ಮಾಡ್ಬೋದು. ಸೊ ಇನ್ನೂವರೆಗೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ ಸರ್ಕಲ್ಸ್ಗೆ, ಗ್ರೂಪ್ಸ್ಗಳಿಗೆ ಶೇರ್ ಮಾಡಿ, ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ನೆಕ್ಸ್ಟ್ ಮುಂದೆ ಹೋಗೋಣ. ನೆಕ್ಸ್ಟ್ ಎಕ್ಸಾಂಪಲ್ ಬಂದು ನೋಡಿ, ಕಾಮ ಅಂತ ಇದೆ. ಮಾ ಅಕ್ಷರ ಏನಾಗಿ ಬದಲಾವಣೆ ಆಗುತ್ತೆ ಅಂತ ಹೇಳಿದ್ರೆ ವಾ ಅಂತ ಆಗುತ್ತೆ. ಸೊ ಕಾಮ ಹೋಗಿ ಏನಾಗಿದೆ? ಕಾವ ಅಂತ ಆಗಿದೆ. ಸೊ ಇಷ್ಟು ಎಕ್ಸಾಂಪಲ್ಸ್ನ ನೀವು ನೋಡ್ತಾ ಹೋಗ್ಬೋದು. ನೋಡಿ, ಕುಮಾರ ಅಂತ ಇದೆ. ಕುಮಾರ ಅನ್ನೋದು ಏನಾಗಿದೆ? ತುಂಬ ಎಕ್ಸಾಮ್ಸಲ್ಲಿ ಕೇಳಿರುವಂಥ ಒಂದು ಇದು ಪದವಾಗಿದೆ, ಗೊತ್ತಾಯ್ತಾ? ಕುಮಾರ ಅನ್ನೋದು ಏನಾಗಿದೆ? ಕುವರ ಅಂತ ಆಗಿದೆ, ಕುವರ ಅಂತ ಆಗಿದೆ. ನೋಡಿ, ಬ ಅಕ್ಷರ ಬ, ಶಿಬಿಕಾ ಅನ್ನೋದೇನಾಗಿದೆ? ಸಿವಿಗೆ ಅಂತ ಆಗಿದೆ. ಏನಾಗಿದೆ? ವಿ. ನೋಡಿ, ಬಾ ಬಿ, ಬಾ ಅಕ್ಷರ ಏನಾಗಿದೆ? ವಿ ಆಗಿ ಬದಲಾವಣೆ ಆಗಿರೋದನ್ನ ನೋಡ್ತಾ ಇದ್ದೇವೆ. ಸೊ ಇದೇ ಥರ ಎಕ್ಸಾಂಪಲ್ಸ್ ಎಲ್ಲವನ್ನ ನೀವು ಈ ನಿಯಮಗಳಿಗೆ ನೋಡಿಕೊಂಡು ನೀವು ಈ ಎಕ್ಸಾಂಪಲ್ಸ್ನ ಓದ್ಕೊಂಡ್ರೆ ನಿಮಗೆ ಇದು ಅರ್ಥ ಆಗುತ್ತೆ. ಇನ್ನೂ ಅರ್ಥ ಆಗಿಲ್ಲ ಅಂದರೆ ನಾನು ಆಲ್ರೆಡಿ ಹೇಳಿದ್ದೀನಿ ನಿಮಗೆ, ಕಮೆಂಟ್ ಮಾಡಿ, ಮತ್ತಷ್ಟು ಮತ್ತಷ್ಟು ಎಕ್ಸಾಂಪಲ್ಸ್ನ ನಿಮಗೆ ಕೊಡೋದಕ್ಕೆ ಟ್ರೈ ಮಾಡ್ತೀನಿ. ನೆಕ್ಸ್ಟ್ ಬಂದು ವಾಕಾರವು ಬಾಕಾರ. ನೋಡಿ, ಇಲ್ಲಿ ಪ ಬ ಮಾಗಳು ವಾಕಾರ ಆಗಿರೋದನ್ನು ನೋಡಿದ್ದೀವಿ. ಹಾಗೆ ಈಗ ವಾಕಾರವು ಬಾಕಾರವಾಗುತ್ತೆ. ವಾಕಾರ ಇರೋ ಕಡೆ ಬಾಕಾರ ಬರೋದನ್ನು ನಾವು ನೋಡ್ಬೋದಾಗಿದೆ. ಅದಕ್ಕೆ ಒಂದು ಉದಾಹರಣೆ ವಸಂತ ಅಂತ ಇರೋದು ಏನಾಗಿದೆ? ಬಸಂತ ಅಂತ ಆಗಿದೆ. ಅರ್ಥ ಆಗ್ತಿದೆಯಾ? ವಾಕಾರ ಏನಾಗುತ್ತೆ? ಬಾಕಾರ ಆಗಿ ಬದಲಾವಣೆ ಹೊಂದೋದನ್ನು ನಾವು ನೋಡ್ತಾ ಇದ್ದೇವೆ. ನೆಕ್ಸ್ಟ್ ಬಂದು ವೀರ. ವೀರ ಇರೋದು ಏನಾಗಿದೆ? ವಾಕಾರ ಬಾಕಾರ ಆಗಿದೆ, ಬೀರ ಅಂತ ಆಗಿದೆ. ವಾಕಾರ ವಾಲ ಆಗಿರೋದು ಬಾಲ ಅಂತ ಆಗಿದೆ. ಸೊ ಇದು ಐದನೇ ನಿಯಮ ಆಗಿರುತ್ತೆ. ಈ ನಿಯಮಗಳನ್ನು ನೀವು ತತ್ಸಮ ತದ್ಭವ ನಿಮಗೆ ಕರೆಕ್ಟಾಗಿ ಬರಬೇಕು ಅನ್ನೋದಿದ್ರೆ ನಿಯಮಗಳನ್ನು ನಿಮ್ಮ ತಲೆಯಲ್ಲಿ ನೀವು ಇಟ್ಕೊಳ್ಬೇಕಾಗತ್ತೆ. ನಿಯಮ ಗೊತ್ತಿದ್ರೆ ಆ ಆನ್ಸರ್ನ ಚೂಸ್ ಮಾಡೋದು ನಿಮಗೆ ತುಂಬ ಈಸಿ ಆಗುತ್ತೆ. ನೆಕ್ಸ್ಟ್ ಬಂದು ಆರನೇ ನಿಯಮ. ಏನಿದು ಆರನೇ ನಿಯಮ ಅಂತಂದರೆ ಸಂಯುಕ್ತಾಕ್ಷರವಿದ್ದ ವ್ಯಂಜನಗಳು. ನೋಡಿ, ಇಲ್ಲಿ ಅಬ್ಸರ್ವ್ ಮಾಡಿ, ಸಂಯುಕ್ತಾಕ್ಷರಗಳು ಯಾವುದು ಎಲ್ಲ ಗೊತ್ತಿದೆ ಅಂತ ಅನ್ಕೋತಾ ಇದ್ದೀನಿ ನಾನು. ಇನ್ನೂ ಗೊತ್ತಿಲ್ಲ ಅನ್ನೋದಿದ್ರು ದಯವಿಟ್ಟು ಪ್ಲೀಸ್ ಪ್ಲೀಸ್ ನೀವು ಗೊತ್ತಿಲ್ಲ ಅನ್ನೋದಿದ್ರೆ ನೀವು ಕೇಳ್ಬೋದು ಕಮೆಂಟ್ ಬಾಕ್ಸಲ್ಲಿ, ಅದನ್ನು ಕೂಡ ಒಂದು ಕ್ಲಾಸ್ ಮಾಡೋಣ ಅಂತ. ನೆಕ್ಸ್ಟ್ ಬಂದು ಸಂಯುಕ್ತಾಕ್ಷರವಿದ್ದ ವ್ಯಂಜನಗಳು. ನೋಡಿ, ವ್ಯಂಜನಗಳು ವಿರಳವಾಗಿ ನಡುವೆ ಸ್ವರ ಬರುವುದು ಅಂತಂದರೆ ನೋಡಿ ಇಲ್ಲಿ ಏನಾಗಿದೆ, ಇದು ಸಂಯುಕ್ತಾಕ್ಷರಗಳು, ಸಂಯುಕ್ತಾಕ್ಷರವಿದ್ದ ವ್ಯಂಜನಗಳು ಏನಾಗುತ್ತೆ, ವಿರಳವಾಗಿ ಅಂದರೆ ಅಲ್ಲೊಂದು ಇಲ್ಲೊಂದು ಬದಲಾವಣೆ ಆಗಿ ಏನಾಗುತ್ತೆ, ಸ್ವರ ಬರೋದನ್ನು ನಾವು ನೋಡ್ತೀವಿ. ಸಂಯುಕ್ತಾಕ್ಷರ ಇದ್ದಂಥ ವ್ಯಂಜನಗಳು ಇದ್ದಂಥ ಜಾಗದಲ್ಲಿ ಸ್ವರಾಕ್ಷರಗಳು ಬರೋದನ್ನು ನಾವು ಕೂಡ ನೋಡ್ತೀವಿ. ಸೊ ಇದನ್ನು ಕೂಡ ನೀವು ಈ ನಿಯಮವನ್ನು ನೀಟಾಗಿ ಅರ್ಥ ಮಾಡಿಕೊಂಡ್ರೆ ಇಲ್ಲಿ ಇರ್ತಕ್ಕಂಥ ಎಕ್ಸಾಂಪಲ್ಲು ನಿಮಗೆ ಈಸಿಯಾಗಿ ಅರ್ಥ ಆಗುತ್ತೆ. ಸಂಯುಕ್ತಾಕ್ಷರವಿದ್ದ ವ್ಯಂಜನಗಳು ಏನಾಗುತ್ತೆ, ಸ್ವರವಾಗಿ ಬದಲಾವಣೆ ಆಗೋದನ್ನು ನೀವು ಇಲ್ಲಿ ನೋಡ್ಬೋದಾಗಿರುತ್ತೆ. ಈ ಎಕ್ಸಾಂಪಲ್ಸ್ನ ನೀವು ನೋಡಿದರೆ ನಿಮಗೆ ಈ ನಿಯಮ ಈಸಿಯಾಗಿ ಅರ್ಥ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ನೆಕ್ಸ್ಟು ಬಂದು ಏಳನೇ ನಿಯಮ. ಏಳನೇ ನಿಯಮ ಏನಿದು? ವಿಜಾತಿಯ ಸಂಯುಕ್ತಾಕ್ಷರಗಳು ಸಜಾತಿಯ ಒತ್ತಕ್ಷರಗಳಾಗುತ್ತೆ. ನೋಡಿ ಇಲ್ಲಿ ವಿಜಾತಿ ಸಜಾತಿಯ ಸಂಯುಕ್ತಾಕ್ಷರಗಳ ಬಗ್ಗೆ ನಿಮಗೆ ಗೊತ್ತಿದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ವಿಜಾತಿಯ ಅಂದ್ರೇನು? ಇಲ್ಲಿ ಪದವೇ ಸೂಚಿಸುವ ಹಾಗೆ ವಿಜಾತಿ ಅಂದರೆ ಬೇರೆ ಜಾತಿಯ, ಅಂದರೆ ಬೇರೆಯ ಒಂದು ಒತ್ತಕ್ಷರ ಬರೋದು. ಈಗ ಇಲ್ಲಿ ಒಂದು ಎಕ್ಸಾಂಪಲ್ನ ನಿಮಗೆ ತೋರಿಸ್ತೀನಿ ಇದಕ್ಕೆ. ನೋಡಿ, ಸ್ವರ್ಗ, ಸಾ ಅನ್ನೋದಕ್ಕೆ ವಾ ಒತ್ತು ಬಂದಿದೆ ಅಂದರೆ ಇದು ವಿಜಾತಿಯ ಸಂಯುಕ್ತಾಕ್ಷರಗಳು. ಈ ಏನು ಒತ್ತಕ್ಷರ ಬಂದಿದೆ ಅದು ಬೇರೆ ಒಂದು ಒತ್ತಕ್ಷರ ಆಗಿದೆ. ಸೊ ಅದರಿಂದ ನೋಡಿ ಗಾಗುನು ಕೂಡ ಇಲ್ಲಿ ಏನಾಗಿದೆ, ಅರ್ಕ ಒತ್ತು, ಇದು ಗಾ ಅಲ್ಲ, ಇದು ಗಾನ, ಇದು ಈ ಗಾಗೆ ಏನಾಗಿದೆ, ಅರ್ಕ ಒತ್ತು, ರಾ ಅಕ್ಷರದ ಅರ್ಕ ಒತ್ತು ಬಂದಿದೆ. ಅದರಿಂದ ಇದೇನಿದು ವಿಜಾತಿಯ ಸಂಯುಕ್ತಾಕ್ಷರಗಳು ಏನಾಗಿ ಬದಲಾವಣೆ ಆಗುತ್ತೆ, ಸಜಾತಿಯ ಒತ್ತಕ್ಷರಗಳಾಗಿ. ನೋಡಿ ಇಲ್ಲಿ ಸಜಾತಿಯ ಒತ್ತಕ್ಷರ ಅಂದರೆ ಇದು ಗಾ, ಇದಕ್ಕೆ ಸಜಾತಿಯ ಒತ್ತಾಕ್ಷರ, ಗಾಕ್ಕೆ ಗಾ ಒತ್ತೇ ಬಂದಿದೆ, ಅದು ಸಜಾತಿಯ ಒತ್ತಕ್ಷರ ಆಗುತ್ತೆ. ನಾ ಹೇಳ್ತಾ ಇರೋ ಒಂದು ಎಕ್ಸಾಂಪಲ್ನ ನೀವು ಕರೆಕ್ಟಾಗಿ ಅರ್ಥ ಮಾಡಿಕೊಂಡ್ರೆ ಬೇರೆ ಎಲ್ಲ ಈಸಿಯಾಗಿ ನಿಮಗೆ ಅರ್ಥ ಆಗುತ್ತೆ. ವಿಜಾತಿ ಸಂಯುಕ್ತಾಕ್ಷರ ಮತ್ತು ಸಜಾತಿಯ ಒತ್ತಾಕ್ಷರಗಳ ನಡುವೆ ಏನು ಡಿಫ್ರೆನ್ಸ್ ಅನ್ನೋದನ್ನು ನೀವು ಕರೆಕ್ಟಾಗಿ ನೋಡಿಕೊಂಡ್ರೆ ಈ ಎಲ್ಲ ಎಕ್ಸಾಂಪಲ್ಸು ನೀವು ಆರಾಮಾಗಿ ಬರ್ಕೋತಾ ಹೋಗ್ಬೋದು. ನೋಡಿ ಇಲ್ಲಿ ಅಕ್ಷರ ಅಂತ ಇದೆ, ಈ ಕಾಗೆ ಕ್ಷಾವತ್ತು ಬಂದಿದೆ. ಇಲ್ಲಿ ಏನಾಗಿದೆ, ಇದು ವಿಜಾತಿಯ ಸಂಯುಕ್ತಾಕ್ಷರ. ಇಲ್ಲಿ ಬಂದು ನೋಡಿ ಕಾಕೆ ಕಾವತ್ತೆ ಬಂದಿದೆ, ಅಕ್ಕರ ಅಂತ ಆಗಿದೆ, ಅಂದರೆ ಸಜಾತಿಯ ಒತ್ತಕ್ಷರ ಬಂದಿರೋದನ್ನು ನಾವು ನೋಡ್ತೇವೆ. ಸೊ ಅರ್ಥ ಆಗ್ತಿದೆ ಅಂತ ಅನ್ಕೋತಾ ಇದ್ದೇನೆ. ಸೊ ಇನ್ನು ಮಿಕ್ಕಿದಂಥ ಎಕ್ಸಾಂಪಲ್ಸ್ನ ನೀವು ವಿಡಿಯೋನ ಸ್ವಲ್ಪ ಪಾಸ್ ಮಾಡಿ ಓದ್ಕೊಳ್ಳಿ. ಯಾಕೆಂದರೆ ಎಲ್ಲ ಎಕ್ಸಾಂಪಲ್ಸ್ನು ಒಂದೊಂದನ್ನು ಒಂದೊಂದನ್ನು ಹೇಳ್ತಾ ಹೋದರೆ ವಿಡಿಯೋ ತುಂಬ ಲ್ಯಾಗ್ ಆಗುತ್ತೆ ಅಂತ ನಾನು ನಿಮಗೆ ಅರ್ಥ ಆಗಲಿ ಅಂತ ಒಂದೊಂದು ಎಕ್ಸಾಂಪಲ್ಸ್ನ ಕೊಡ್ತಾ ಕೊಡ್ತಾ ಹೋಗ್ತಾ ಇದ್ದೇನೆ. ಸೊ ನೆಕ್ಸ್ಟು ಬಂದು ನೋಡಿ ಇಲ್ಲಿ ಆದ್ಯಾಕ್ಷರಗಳು ವ್ಯತ್ಯಾಸ ಹೊಂದಿದ ಸ್ವರಾಕ್ಷರಗಳಾಗುತ್ತದೆ. ಆದ್ಯಾಕ್ಷರಗಳು ಏನಾಗುತ್ತೆ? ವ್ಯತ್ಯಾಸ ಸ್ವಲ್ಪ ಅಲ್ಪ ಸ್ವಲ್ಪ ವ್ಯತ್ಯಾಸ ಹೊಂದಿ ಏನಾಗುತ್ತೆ? ಸ್ವರಾಕ್ಷರಗಳು ಆಗುತ್ತೆ, ಸ್ವರಾಕ್ಷರಗಳು ಆಗುತ್ತೆ. ಸೊ ಇಲ್ಲಿ ಏನಾಗಿದೆ? ಆಕಾರವು ಊಕಾರವಾಗುತ್ತೆ. ನೋಡಿ ಇಲ್ಲಿ ಆಕಾರ ಏನಾಗಿದೆ? ಊಕಾರವಾಗಿ ಬದಲಾಗುವುದು, ಊಕಾರ ಓಕಾರವಾಗುತ್ತೆ. ನೋಡಿ ಇಲ್ಲಿ ಇನ್ನೂ ಒಂದು ನಿಯಮ ನೋಡ್ಕೊಳ್ಳಿ. ಆದ್ಯಾಕ್ಷರಗಳು ವ್ಯತ್ಯಾಸ ಹೊಂದಿದ ಸ್ವರಾಕ್ಷರಗಳಾಗುತ್ತದೆ. ಯಾವ ಸ್ವರಾಕ್ಷರ ಇದು? ಎಕ್ಸಾಂಪಲ್ ನೋಡಿ ಇಲ್ಲಿ, ಇದು ಸ್ವರಾಕ್ಷರ. ಊಕಾರ ಏನಾಗಿ ಬದಲಾವಣೆ ಆಗಿದೆ? ಆಕಾರ ಊಕಾರವಾಗಿದೆ, ಊಕಾರ ಓಕಾರವಾಗುತ್ತದೆ. ಸೊ ಈ ಒಂದು ನಿಯಮನ ನೀವು ನೆನ್ಪಿಟ್ಕೊಂಡ್ರೆ ಮುಂದೆ ಬರುವಂಥ ಎಕ್ಸಾಂಪಲ್ಸು ಈಸಿಯಾಗಿ ನಿಮಗೆ ಅರ್ಥ ಆಗುತ್ತೆ. ನೋಡಿ, ಅಂಗುಷ್ಟ, ಅಂಗುಷ್ಟ ಅನ್ನೋದೇನಾಗಿದೆ ಇಲ್ಲಿ? ಏನಾಗಿ ಬದಲಾವಣೆಗೆ? ಹಾ ಅನ್ನೋದು ಊಕಾರವಾಗಿ. ನೋಡಿ ಇಲ್ಲಿ ಆಕಾರ ಊಕಾರವಾಗಿದೆ ಅಂದಾಗ ಇಲ್ಲಿ ಏನಾಗ್ತಾ ಇದೆ? ಅಂಗುಷ್ಟ ಅನ್ನೋದು ಉಂಗುಟ ಅಂತ ಆಗಿದೆ, ಉಂಗುಟ ಅಂತ ಆಗಿದೆ. ಅರ್ಥ ಆಗ್ತಿದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಇದೇನಾದರೂ ನಿಮಗೆ ಈ ಎಕ್ಸಾಂಪಲ್ಸಲ್ಲಿ ಡೌಟ್ ಇದ್ದರೆ ಕಮೆಂಟ್ ಮಾಡಿ ಕೇಳಿ, ಮತ್ತಷ್ಟು ಎಕ್ಸಾಂಪಲ್ಸ್ನ ನಾನು ಕೊಡ್ತಾ ಹೋಗ್ತೇನೆ. ಸೊ ನೆಕ್ಸ್ಟು ಇದು ಎಂಟನೇ ನಿಯಮ. ಸೊ ಇಲ್ಲಿವರೆಗೆ ನಾವು ಏನೆಲ್ಲ ಎಕ್ಸಾಂಪಲ್ಸ್ನ ಒಂದು ಮೊದಲನೇ ನಿಯಮ ಬಂದು ಮಹಾಪ್ರಾಣಾಕ್ಷರಗಳು ಅಲ್ಪಪ್ರಾಣಾಕ್ಷರಗಳಾಗುತ್ತೆ. ಎರಡನೇ ನಿಯಮ ಬಂದು ಶಾಕಾರಗಳು ಸಾಕಾರವಾಗಿ ಬದಲಾಗೋದನ್ನು ನೋಡ್ಬೋದು. ಸೊ ರೂಕಾರವು ರಿ ಈ ಇಲ್ಲವೇ ಆ ಏಕಾರಗಳು ಆಗುವುದನ್ನು ನಾವು ಕೂಡ ನೋಡ್ಬೋದಾಗಿದೆ. ನಾಲ್ಕನೇ ನಿಯಮ ಬಂದು ಪ ಬ ಮಗಳು ವಾಕಾರಗಳಾಗಿ ಆಗೋದನ್ನು ನೋಡಿದ್ದೇವೆ. ಐದನೇ ನಿಯಮ ಬಂದು ವಾಕಾರವು ಬಾಕಾರ ಆಗೋದನ್ನು ನೋಡ್ಬೋದಾಗಿದೆ. ನೆಕ್ಸ್ಟು ಆರನೇ ನಿಯಮ ಬಂದು ಸಂಯುಕ್ತಾಕ್ಷರವಿದ್ದ ವ್ಯಂಜನಗಳು ವಿರಳವಾಗಿ ನಡುವೆ ಸ್ವರ ಬರುವುದನ್ನು ಕೂಡ ನೋಡೋದಕ್ಕೆ ಒಂದಷ್ಟು ಎಕ್ಸಾಂಪಲ್ಸ್ನ ನಿಮಗೆ ಹಾಕಿದ್ದೀನಿ. ಈ ಏನು ನಿಯಮ ಇದೆ ಓದಿ, ಈ ಎಕ್ಸಾಂಪಲ್ಸ್ನ ಓದಿದ್ರೆ ನಿಮಗೆ ಈಸಿಯಾಗಿ ಅರ್ಥ ಆಗುತ್ತೆ. ಮತ್ತು ಏಳನೇ ನಿಯಮ ಬಂದು ವಿಜಾತಿಯ ಸಂಯುಕ್ತಾಕ್ಷರಗಳು ಸಜಾತಿಯ ಒತ್ತಕ್ಷರಗಳಾಗಿರೋದನ್ನು ನೋಡಿದ್ದೀವಿ. ನೋಡಿ ಇಲ್ಲಿ ವಿಜಾತಿಯ ಸಂಯುಕ್ತಾಕ್ಷರ ಸಜಾತಿಯ ಆಗಿರೋದನ್ನು ನೋಡ್ತಾ ಇದ್ದೇವೆ. ಸೊ ಇದು ಕೂಡ ಇದು ಏಳನೇ ನಿಯಮ. ನೆಕ್ಸ್ಟ್ ಬಂದು ಎಂಟನೇ ನಿಯಮ ಆದ್ಯಾಕ್ಷರಗಳು ವ್ಯತ್ಯಾಸ ಹೊಂದಿದ ಸ್ವರಾಕ್ಷರಗಳಾಗುತ್ತೆ. ಸೊ ಇದು ಕೂಡ ಇದು ಒಂದು ನಿಯಮವಾಗಿದೆ. ಈ ನಿಯಮನೂ ಕೂಡ ನೀವು ನೆನ್ಪಿಟ್ಕೊಳ್ಳೇಬೇಕಾಗಿರುವಂಥದ್ದು. ಸೊ ಆಕಾರ ಬಂದು ಊಕಾರ ಆಗೋದು, ಊಕಾರ ಬಂದು ಓಕಾರ ಆಗೋದು. ಇದಕ್ಕೆ ಇಲ್ಲಿ ಒಂದಿಷ್ಟು ಎಕ್ಸಾಂಪಲ್ಸ್ ಕೂಡ ಇದೆ. ವಿಡಿಯೋನ ಪಾಸ್ ಮಾಡಿ ಈ ಎಕ್ಸಾಂಪಲ್ಸ್ನ ನಿಧಾನವಾಗಿ ಓದಿದರೆ ನಿಮಗೆ ಈಸಿಯಾಗಿ ಅರ್ಥ, ಈ ಏನು ನಿಯಮ ಇದೆ ಅದು ಅರ್ಥ ಆಗುತ್ತೆ. ನೆಕ್ಸ್ಟ್ ಇಲ್ಲಿ ಇನ್ನೂ ಒಂದಿದೆ, ಇದು ಸ್ವಲ್ಪ ಭಿನ್ನ, ಅಂದರೆ ಸ್ವಲ್ಪ ಡಿಫರೆನ್ಸ್ ಇದೆ. ಏನಂತ, ಕೆಲವೆಡೆ ಉಚ್ಚಾರಣೆಗೆ ಮತ್ತು ಮಿತ ವ್ಯಯಾಸ್ತ ಶಕ್ತಿಗಾಗಿ ಎಲ್ಲ ಅಕ್ಷರಗಳು, ನೋಡಿ ಇಲ್ಲಿ ಎಲ್ಲ ಅಕ್ಷರಗಳು ಅಂದರೆ ಅಲ್ಲಿ ಈಗ ಒಂದೊಂದನ್ನು ಹೇಳ್ತಾ ಇದ್ವಿ. ಇಲ್ಲಿ ನೋಡಿ, ಇಲ್ಲಿ ಈಗ ಪಾಗೆ ಬಾ ಬರೋದು, ಸಾರಿ ವಾಗೆ ಬಾ ಬರೋದು, ಈ ಥರದ್ದು ಒಂದೊಂದು ಅಕ್ಷರಗಳು ಬದಲಾಗುತ್ತೆ, ಆ ಅಕ್ಷರಕ್ಕೆ ಈ ಅಕ್ಷರ ಬರುತ್ತೆ ಅಂತ ಹೇಳ್ತಾ ಇದ್ವಿ. ಬಟ್ ಇಲ್ಲಿ ಕೆಲವೆಡೆ ಉಚ್ಚಾರಣೆಗೆ ಮತ್ತು ಮಿತವ್ಯಯ ಶಕ್ತಿಗಾಗಿ ಎಲ್ಲ ಅಕ್ಷರಗಳು ವ್ಯತ್ಯಾಸ ಹೊಂದುತ್ತದೆ. ಅಂದರೆ ಆ ಏನು ಬಂದಿರುತ್ತೆ ಎಲ್ಲ ಅಕ್ಷರಗಳು ಕೂಡ ವ್ಯತ್ಯಾಸ ಹೊಂದುತ್ತೆ. ಕೆಲವು ಉದಾಹರಣೆಗಳನ್ನು ಕೂಡ ಇಲ್ಲಿ ಅದಕ್ಕೆ ನೋಡ್ಬೋದು. ಏನದು ನೋಡಿ, ಇಲ್ಲಿ ಯಾವುದೂ ಅದಕ್ಕೆ ಇದು ಇದೆ ಅಂತ ಏನೂ ಇಲ್ಲ. ಸೊ ಸಲಾಕ ಅನ್ನೋದು ಟೋಟಲ್ ಆಗಿ ಸಲಗೆ ಅಂತ ಆಗಿದೆ. ಅಂದರೆ ಟೋಟಲ್ ಆಗಿ ಆ ಪದಾನೇ ಚೇಂಜ್ ಆಗುವಂಥದ್ದನ್ನು ನಾವು ಇಲ್ಲಿ ನೋಡ್ಬೋದಾಗಿರುತ್ತೆ. ಸೊ ಇಲ್ಲಿನೂ ಕೂಡ ನಾನು ಇದಕ್ಕೆ ಬೇಕಾಗಿರುವಂಥ ಸುಮಾರು ಎಕ್ಸಾಂಪಲ್ಸ್ನ ನಾನು ನಿಮಗೆ ಇಲ್ಲಿ ಹಾಕಿದ್ದೀನಿ. ಸೊ ಅದನ್ನು ನೀವು ಒಂದು ಸಾರಿ ವಿಡಿಯೋನ ಪಾಸ್ ಮಾಡಿ ನೋಡಿ, ಯಾಕೆ ಅಂದರೆ ಈಗ ಆಲ್ರೆಡಿ 20 ನಿಮಿಷ ಆಗಿದೆ ವಿಡಿಯೋ ಸ್ಟಾರ್ಟ್ ಮಾಡಿ. ಸೊ ಇನ್ನೂ ತುಂಬ ಎಲ್ಲ ಎಕ್ಸಾಂಪಲ್ಸು ನಾವು ಹೇಳ್ತಾ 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 ಹೋದರೆ ವಿಡಿಯೋ ತುಂಬ ಲ್ಯಾಗ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಅದರಿಂದ ನೀವು ಜಸ್ಟು ಈ ವಿಡಿಯೋನ ಸ್ವಲ್ಪ ಪಾಸ್ ಮಾಡಿಕೊಂಡು ನೋಡ್ತಾ ಹೋಗಿ. ಸೊ ಇದೇ ಥರ ಎಷ್ಟೊಂದು ಕೆಲವೆಡೆ ಏನಾಗಿದೆ, ಉಚ್ಚಾರಣೆಗೆ ಅಕ್ಷರಗಳು ಎಲ್ಲ ಅಕ್ಷರಗಳು ವ್ಯತ್ಯಾಸ ಹೊಂದಿರೋದನ್ನು ನೋಡ್ಬೋದು ಅಂತ ಹೇಳಿದ್ದೇವೆ. ಸೊ ಈ ಮಧ್ಯದಲ್ಲಿ ಒಂದು ನೋಡಿ, ಇದು ಕೂಷ್ಮಾಂಡ ಅಂತ ಹೇಳಿದ್ದೇವೆ. ಕೂಷ್ಮಾಂಡ ಅಂದರೆ ಏನದು? ಕುಂಬಳ ಅಂತ ಆಗಿದೆ. ಟೋಟಲ್ ಆಗಿ ಈ ಪದ ಏನಿದೆಯೋ ಇದಕ್ಕೆ ಎಲ್ಲ ಅಕ್ಷರಗಳು ಚೇಂಜ್ ಆಗಿ ಬಂದಿರುವಂಥದ್ದನ್ನು ನಾವು ನೋಡ್ತಾ ಇದ್ದೀವಿ. ಅರ್ಥ ಆಗ್ತಿದ್ಯಾ? ನೋಡಿ ಇಲ್ಲಿ ಪಾದುಕ ಅಂತ ಇದೆ, ಆವುಗೆ ಅಂತ ಆಗಿದೆ. ಪಾದುಕ ಅಂತ ಇರೋದು ಏನಾಗಿದೆ? ಆವುಗೆ ಅಂತ ಆಗಿದೆ. ನೆಕ್ಸ್ಟ್ ಬಂದು ಇದು ನೋಡಿ, ಇಲ್ಲಿ ಈಗ ಕುಟಾರ ಅಂತ ಇದೆ, ಇದು ಕೊಡಲಿ. ಅಂದರೆ ಈ ಟೋಟಲ್ ಆಗಿ ಎಲ್ಲ ಏನು ಉಚ್ಚಾರಣೆ ಅಕ್ಷರಗಳು ಬಂದಿದೆ ಅದು ಅಷ್ಟು ಚೇಂಜ್ ಆಗಿರೋದನ್ನು ನಾವು ನೋಡ್ಬೋದು. ನೋಡಿ ತಪಸ್ವಿ ಅಂತ ಇದೆ, ಇದೇನಾಗಿದೆ? ಇದು ತಪಸ್ಸಿ ಅಂತ ಆಗಿದೆ. ಇದು ಒಂದಷ್ಟು ಎಕ್ಸಾಂಪಲ್ಸ್ ಇದೆ ನೋಡಿ. ಇದನ್ನಿಷ್ಟು ನೀವು ವಿಡಿಯೋನ ಸ್ವಲ್ಪ ಪಾಸ್ ಮಾಡಿ ನೀವು ಓದಿದರೆ ಅರ್ಥ ಆಗುತ್ತೆ. ನೆಕ್ಸ್ಟ್ ಅದಷ್ಟೇ ಅಲ್ಲದೆ ನಿಮ್ಗೆ ಇನ್ನೂ ಒಂದಷ್ಟು ಎಕ್ಸಾಂಪಲ್ಸ್ನ ನೋಡಿದ್ದೀನಿ. ಸೊ ಈ ಎಕ್ಸಾಂಪಲ್ಸ್ನ ನೀವು ಓದ್ತಾ ಹೋದರೆ ನಿಮಗೆ ಒಂದೊಂದೇ ಒಂದೊಂದೇ ಆ ರೂಲ್ಸ್ನ ನೀವು ಅಪ್ಲೈ ಮಾಡ್ಕೋತಾ ಓದ್ತಾ ಹೋದರೆ ನಿಮಗೆ ಈಸಿ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ನೋಡಿ, ಕನ್ಯಾ ಕನ್ಯೆ, ನಿಚ್ಚಲ, ನೋಡಿ ಲಾಗೆ ಚಾ ಬಂದಿದೆ. ನೋಡಿ ಇಲ್ಲಿ ಏನಾಗಿದೆ ಇದು, ಇದು ಯಾವುದು ಎಕ್ಸಾಂಪಲ್ ನಾನು ಏನು ಹೇಳಿದ್ನಲ್ಲ ನಿಮಗೆ, ಒಂದು ವಿಜಾತಿಯ ಸಂಯುಕ್ತಾಕ್ಷರಕ್ಕೆ ಸಜಾತಿಯ ಒತ್ತಾಕ್ಷರ ಬಂದಿರೋದನ್ನು ನೋಡ್ಬೋದು ಅಂತ. ನೋಡಿ ವಿಜಾತಿಯ ಸಂಯುಕ್ತಾಕ್ಷರದ ಜೊತೆ ಜಾಗದಲ್ಲಿ ಏನಾಗಿದೆ, ಸಜಾತಿಯ ಒತ್ತಾಕ್ಷರ ಬಂದಿರೋದನ್ನು ನೋಡ್ತಾ ಇದ್ದೇವೆ. ಸೊ ನೀವು ಒಂದೊಂದನ್ನು ಓದಿದಾಗ ನೀವುಗಳು ಆ ನಿಯಮವನ್ನು ನೋಡ್ತಾ ನೋಡ್ತಾ ಓದಿದರೆ ನಿಮಗೆ ತುಂಬ ಉಪಯೋಗ ಆಗುತ್ತೆ. ಸೊ ನೋಡಿ ಈಗ ಕನ್ಯಕ ಅಂತ ಇದೆ, ಇದೇನಿದು? ವಿಜಾತಿಯ ಸಂಯುಕ್ತಾಕ್ಷರ. ಇದರದ ಜಾಗದಲ್ಲಿ ಏನು ಬಂದಿದೆ? ಸಜಾತಿಯ ಒತ್ತಕ್ಷರ ಬಂದಿರೋದನ್ನು. ನೀಕೆ ನಾವತ್ತು, ನಾ ಅಂದರೆ ಇದೇನಿದು? ಇದು ಸಜಾತಿಯ ಒತ್ತಕ್ಷರ ಇರೋದನ್ನು ನಾವು ನೋಡ್ತಾ ಇದ್ದೇವೆ. ಸೊ ನೋಡಿ, ನಿದ್ರಾ ಅಂತ ಇದೆ, ನಿದ್ದೆ ಅಂತ ಆಗಿದೆ. ದಾಕೆ ರಾವತ್ತು, ಇದೇನಿದು? ವಿಜಾತಿಯ ಸಂಯುಕ್ತಾಕ್ಷರ. ಇಲ್ಲಿ ಬಂದು ಸಜಾತಿಯ ಒತ್ತಕ್ಷರ ಬಂದಿರೋದನ್ನು ನಾವು ನೋಡ್ತಾ ಇದ್ದೇವೆ. ಸೊ ಇದೇ ಥರ ತುಂಬ ಎಕ್ಸಾಂಪಲ್ಸ್ ಇದೆ. ನೀವು ಒಂದ್ಸರಿ ವಿಡಿಯೋನ ಪಾಸ್ ಮಾಡಿಕೊಂಡು ನೋಡ್ತಾ ಹೋಗಿ. ಇನ್ನಷ್ಟು ಇನ್ನಷ್ಟು ಎಕ್ಸಾಂಪಲ್ಸು, ಸುಮಾರು 1000ಕ್ಕೂ ಹೆಚ್ಚು ಪದಗಳು ತತ್ಸಮ ತದ್ಭವದಲ್ಲಿ ಸಿಗುತ್ತೆ. ಬೇಕು ಅನ್ನೋದಿದ್ರೆ ನೀವೊಂದು ಕಮೆಂಟ್ ಮಾಡಿ, ಅದರ PDFನೂ ಕೂಡ ನಿಮಗೆ ಕಳಿಸ್ಕೊಡೋದಕ್ಕೆ ಪ್ರಯತ್ನ ಮಾಡ್ತೇನೆ. ಸೊ ನೆಕ್ಸ್ಟ್ ನೋಡಿ, ಇಲ್ಲಿ ಕಾಳ್ತೆ ಅಂತ ಇದೆ. ಏನಾಗಿದೆ ಇದು? ಕತ್ತೆ ಅಂತ ಆಗಿದೆ. ಏನಂತ ಆಗಿದೆ? ಕತ್ತೆ ಅಂತ ಆಗಿದೆ. ಇನ್ನು ನೋಡಿ, ನಿಷ್ಠ ಅಂತ ಇದೆ, ಇದು ನಿಟ್ಟೆ ಅಂತ ಆಗಿದೆ. ನಿಷ್ಠೆ ಅಥವಾ ನಿಟ್ಟೆ ಅಂತ ಆಗಿದೆ. ಕರ್ಪರ ಅಂದರೆ ಕಪ್ಪರ ಅಂತ ಆಗಿದೆ. ಪಕ್ಷ ಅಂದರೆ ಪಕ್ಕ, ಪಕ್ಷ ಪಕ್ಕ. ಕಸ್ತೂರಿ ಕತ್ತೂರಿ. ನೋಡಿ, ಇದೆಲ್ಲ ಯಾವ ನಿಯಮನ ಹೋಲ್ತಾ ಇದೆ ಅಂತ ನೀವು ನೋಡ್ಕೊಳ್ಬೇಕು. ಪರೀಕ್ಷಾ ಅಂದರೆ ಪರೀಕ್ಷೆ, ಪರೀಕೆ ಅಂತ ಕೂಡ ಕೇಳ್ತೀವಿ. ಕರ್ನಾಟ ಅಂದರೆ ಕನ್ನಡ. ಏನಾಗಿದೆ? ಕರ್ನಾಟ ಅಂದರೆ ಕನ್ನಡ ಅಂತ ಆಗಿದೆ. ಪಕ್ಷರಕ್ಷ ಅಂದರೆ ಪಕ್ಕ ರೆಕ್ಕೆ, ಪಕ್ಕ ರೆಕ್ಕೆ ಅಂತ ಆಗಿದೆ. ಕಾರ್ಯ ಅಂದರೆ ಕಜ್ಜ ಅಂತ ಆಗಿದೆ. ಕಾರ್ಯ ಕಜ್ಜ. ಪಕ್ಷಿ ಹಕ್ಕಿ. ಕಾವ್ಯ ನೋಡಿ, ಇದು ಯಾವುದನ್ನ ಹೋಲುತ್ತೆ? ಪ ಅಕ್ಷರ ಹೋಗಿ ಆ ಅಕ್ಷರ ಆಗಿರೋದನ್ನ ಕೂಡ ನೋಡ್ಬೋದು. ಅದು ನೆಕ್ಸ್ಟು ಬಂದು ಇಲ್ಲಿ ವಿಜಾತಿಯ ಸಂಯುಕ್ತಾಕ್ಷರಕ್ಕೆ ಸಜಾತಿಯ ಸಂಯುಕ್ತಾಕ್ಷರ ಆಗಿರೋದನ್ನು ಕೂಡ ನೋಡ್ಬೋದಾಗಿರುತ್ತೆ. ಇಲ್ಲಿನೂ ಕೂಡ ಅಷ್ಟೇ, ದೀರ್ಘಾಕ್ಷರ ಬಂದು ಅಲ್ಪ ಅಕ್ಷರ ಆಗಿರೋದನ್ನು ನೋಡ್ಬೋದು. ಅದರ ಜೊತೆಗೆ ಈ ಸಜಾತಿಯ ಒತ್ತಾಕ್ಷರದ ಬದಲಾಗಿ ವಿಜಾತಿಯ ಒತ್ತಾಕ್ಷರದ ಬದಲಾಗಿ ಸಜಾತಿಯ ಒತ್ತಾಕ್ಷರ ಬಂದಿರೋದನ್ನು ನೋಡ್ಬೋದಾಗಿರುತ್ತೆ. ಕಾವ್ಯ ಕಬ್ಬ, ಇದು ಇಂಪಾರ್ಟೆಂಟ್, ಸುಮಾರು ಎಕ್ಸಾಮ್ಸಲ್ಲಿ ಕೇಳ್ತಾನೆ ಇರ್ತಾರೆ ಇದು. ಪರ್ವ ಹಬ್ಬ. ಕಾಷ್ಟ ಕಡ್ಡಿ, ಕಾಷ್ಟ ಕಡ್ಡಿ. ಪುತ್ರಿಕಾ ಪುತ್ತಳಿ, ಪುತ್ರಿಕಾ ಪುತ್ತಳಿ. ಕುಕ್ಷಿ ಕುಕ್ಕೆ. ನೋಡಿ, ಎಷ್ಟೆಲ್ಲ ಎಕ್ಸಾಂಪಲ್ಸ್ ಇದೆ ಅಂತಂದರೆ ನೀವು ಈ ವಿಡಿಯೋನ ಪಾಸ್ ಮಾಡಿ ಪಾಸ್ ಮಾಡಿ ದಯವಿಟ್ಟು ನಿಧಾನವಾಗಿ ಓದ್ಕೊಳ್ಳಿ. ಎಲ್ಲನೂ ಹೇಳ್ತಾ ಹೋಗ್ತೀನಿ ಅಂದರೆ ವಿಡಿಯೋ ತುಂಬ ದೊಡ್ಡದಾಗುತ್ತೆ. ಸೊ ಈ ನೋಡಿ, ಇದು ಪ್ರಾಗ್ರಹ ಹಗ್ಗ, ಕುಬ್ಜ ಗುಜ್ಜ, ಕುಬ್ಜ ಗುಜ್ಜ. ಪ್ರಜ್ವಲ ಪಜ್ಜಲ, ಪ್ರಜ್ವಲ ಪಜ್ಜಲ. ಕುಂಕುಮ ಕುಂಕುಮ, ಇದೇನು ಮಂಗಳ ವಸ್ತು, ಕುಂಕುಮ ಕುಂಕುಮನೇ ಇದೆ. ಸೊ ಪ್ರತಿಷ್ಠಾ ಅದಿಟೆ, ಪ್ರತಿಷ್ಠಾ ಅಂದ್ರೇನು? ಅದಿಟೆ ಅಂದರೆ ದೊಡ್ಡಸ್ತಿಕೆ ತೋರಿಸೋದು ಅಂತೀವಲ್ಲ ಆ ಥರ.
ಕುಸ್ತುಂಬರ ಅಂದರೆ ಕೊತ್ತಂಬರಿ, ಕುಸ್ತುಂಬರ ಅಂದರೆ ಕೊತ್ತಂಬರಿ. ಪ್ರಾಣಿ ಅಂದರೆ ಪ್ಯಾಣಿ ಅಥವಾ ಪೇಣಿ ಅಂತ ಆಗಿದೆ. ಕೂರ್ಪಾಸ ಅಂದರೆ ಕುಪ್ಪಸ, ಕೂರ್ಪಾಸ ಅಂದರೆ ಕುಪ್ಪಸ. ಪುಸ್ತಕ ಅಂದರೆ ಒತ್ತಗೆ ಅಥವಾ ಪೊತ್ತಗೆ. ಇದು ಇಂಪಾರ್ಟೆಂಟ್, ಸುಮಾರು ಎಕ್ಸಾಮ್ಸಲ್ಲಿ ಕೇಳಿರೋ ಅಂಥ ಕ್ವೆಶನ್ ಇದು. ಗೋಷ್ಠಿ ಅಂದರೆ ಗೊಟ್ಟಿ, ಗೋಷ್ಠಿ ಗೊಟ್ಟಿ. ಪೌರ್ಣಿಮಾ ಹುಣ್ಣಿಮೆ. ಚರ್ಮ ಚಮ್ಮ ಅಥವಾ ಸಮ್ಮ ಅಂತ ಆಗುತ್ತೆ. ಬ್ರಹ್ಮ ಬೊಮ್ಮ. ಚರ್ಮಪಟ್ಟಿಕೆ ಚರ್ಮಟ್ಟಿಕೆ, ಚಮ್ಮಟ್ಟಿಕೆ ಅಂದರೆ ಸುತ್ತಿಗೆ ಅಂತ ಹೇಳ್ತೀವಲ್ಲ ಅದು. ಚರ್ಮಪಟ್ಟಿಕೆ ಅಂತ ಅಂದರೆ ಚಮ್ಮಟ್ಟಿಕೆ ಅಥವಾ ಸುತ್ತಿಗೆ ಅಂತ ಹೇಳ್ತೀವಿ. ಭದ್ರ ಅಂದರೆ ಬದ್ಧ ಅಂತ, ಭದ್ರ ಬದ್ಧ. ನೋಡಿ ಇಲ್ಲಿ ಎರಡು ನಿಯಮವನ್ನು ಅನುಸರಿಸುತ್ತೆ. ಒಂದು ದೀರ್ಘಾಕ್ಷರ ಇರೋದು ಅಲ್ಪಾಕ್ಷರ ಆಗಿದೆ, ಮತ್ತು ಏನು ಇನ್ನೊಂದು ನಿಯಮ ಯಾವುದಿದು, ವಿಜಾತಿಯ ಸಂಯುಕ್ತಾಕ್ಷರ ಇರೋದು ಸಜಾತಿಯ ಒತ್ತಾಕ್ಷರ ಆಗಿರೋದನ್ನು ಕೂಡ ಇಲ್ಲಿ ನೋಡ್ಬೋದು. ಈಗಲೇ ನೀವು ಇದೇ ಥರ ನೀವು ಒಂದಷ್ಟು ಎಕ್ಸಾಂಪಲ್ಸ್ನ ಓದುವಾಗ ಎಲ್ಲದಕ್ಕೂ ರೂಲ್ಸ್ನ ಅಪ್ಲೈ ಮಾಡ್ಕೋತಾ ಓದಿ, ನಿಮಗೆ ಇನ್ನಷ್ಟು ಈಸಿ ಆಗುತ್ತೆ ಈ ಟಾಪಿಕ್. ಓಕೆನಾ? ನೋಡಿ, ಚಿಕಿತ್ಸೆ ಚಿಕ್ಕಿಚಿ, ಚಿಕಿತ್ಸೆಗೆ ಏನಾಗಿದೆ, ಚಿಕ್ಕಿಚಿ ಅಂತ ಆಗಿದೆ. ಬದ್ಧ ಅಂದರೆ ನೋಡಿ ಇದೇನಾಗಿದೆ, ಬದ್ಧ ಬದ್ಧ ಅಂತ ಆಗಿದೆ. ಚಿತ್ರ ಚಿತ್ತಾರ, ಚಿತ್ರ ಚಿತ್ತಾರ. ಭಿಕ್ಷಾ ಬಿಕ್ಕೆ, ಭಿಕ್ಷಾ ಬಿಕ್ಕೆ. ಛತ್ರಿಕ ಸುತ್ತಿಗೆ, ಛತ್ರಿಕ ಸುತ್ತಿಗೆ. ಬಿಲ್ವಪತ್ರ, ಬಿಲ್ವಪತ್ರ ಅಂದರೆ ಏನಿದು, ಬೆಲ್ಲವತ್ತ, ಬಿಲ್ವಪತ್ರ ಬೆಲ್ಲವತ್ತ ಅಂತ ಆಗಿದೆ. ನೋಡಿ ಇಲ್ಲಿ ಏನು ರೂಲ್ಸ್ ಅಪ್ಲೈ ಆಗುತ್ತೆ ಅನ್ನೋದನ್ನು ನೀವು ಒಂದು ಸಾರಿ ನೋಡಿದ್ರೆ ಗೊತ್ತಾಗುತ್ತೆ. ಪ ಅಕ್ಷರಕ್ಕೆ ವಾ ಅಕ್ಷರ ಬಂದಿದೆ. ಇಲ್ಲಿ ನೋಡಿ ವಿಜಾತಿಯ ಸಂಯುಕ್ತಾಕ್ಷರದ ಬದಲಾಗಿ ಸಜಾತಿಯ ಒತ್ತಾಕ್ಷರ ಬಂದಿರೋದನ್ನು ನೋಡ್ತೀವಿ. ಎಷ್ಟೆಲ್ಲ ನೋಡಿ ಇಲ್ಲಿ ತ್ರಾಕೆ ತಾಕೆ ತಾಕೆ ಅರ್ಕಾವತ್ತು ಏನಾಗಿದೆ, ರಾವತ್ತು ಬಂದಿದೆ. ಇಲ್ಲಿ ಸಜಾತಿಯ ಒತ್ತಾಕ್ಷರ ಬಂದಿರೋದನ್ನು ನೋಡ್ಬೋದು. ಸೊ ಇದೇ ಥರ ನೀವು ಒಂದೊಂದು ಪದವನ್ನು ನೋಡಿದಾಗ ಈ ರೂಲ್ಸ್ಗಳು ಏನಿದೆ ಅಷ್ಟು ರೂಲ್ಸ್ಗಳನ್ನ ನೀವು ಅಪ್ಲೈ ಮಾಡ್ಕೋತಾ ಮಾಡ್ಕೋತಾ ಓದಿ. ದಯವಿಟ್ಟು ಈ ಟಾಪಿಕ್ ಅರ್ಥ ಆಗಬೇಕು ಅಂದರೆ ಇಷ್ಟು ರೂಲ್ಸು ನಿಮ್ಮ ತಲೆಯಲ್ಲಿದ್ದರೆ ಮಾತ್ರ ಈ ಒಂದು ಟಾಪಿಕ್ ನಿಮಗೆ ಅರ್ಥ ಆಗೋದಕ್ಕೆ ಈಸಿ ಆಗುತ್ತೆ. ಸೊ ಇಷ್ಟನ್ನು ಹೇಳ್ತಾ ನಾನು ನನ್ನ ಇವತ್ತಿನ ತರಗತಿಯನ್ನು ಮುಗಿಸ್ತಾ ಇದ್ದೇನೆ. ಸೊ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಬಾಕ್ಸ್ ಇದೆ, ಕಮೆಂಟ್ ಮಾಡಿ. ಮತ್ತು PDF ಏನಾದರೂ ಬೇಕು ಅನ್ನೋರಿದ್ದರೆ ಅದಕ್ಕೂ ಕೂಡ ಕಮೆಂಟ್ ಮಾಡಿ. ಮತ್ತು ವಿಡಿಯೋನ ಇನ್ನೂ ಯಾರೆಲ್ಲ ಲೈಕ್ ಮಾಡದೆ, ಶೇರ್ ಮಾಡದೆ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಸುಮಾರು ಜನ ಸುಮ್ಮನೆ ನೋಡ್ತೀರಾ ಬಟ್ ಸಬ್ಸ್ಕ್ರೈಬ್ ಮಾಡೋದಿಲ್ಲ. ಸಬ್ಸ್ಕ್ರೈಬ್ ಮಾಡೋದಕ್ಕೆ ನಿಮಗೆ ಯಾವುದೇ ರೀತಿಯ ಹಣ ಕಾಸು ಅಂತ ಅಂತೂ ಏನೂ ಇಲ್ಲ. ಸೊ ಫ್ರೀ ಆಫ್ ಕಾಸ್ಟ್ ಆಗಿರೋದ್ರಿಂದ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಚಾನಲ್ ಹೊಸದಾಗಿರೋದ್ರಿಂದ ದಯವಿಟ್ಟು ನಿಮ್ಮ ಸಬ್ಸ್ಕ್ರಿಪ್ಷನ್ ನಮಗೆ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಸಪೋರ್ಟ್ ಮಾಡಿ ನಮ್ಮ ಚಾನಲ್ನ ಅಂತ ಕೇಳ್ತಾ ಈ ತರಗತಿಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಸೊ ನಾನು ಮೊದಲೇ ಹೇಳ್ದಂಗೆ ನಮ್ಮ ಚಾನಲ್ನಲ್ಲಿ ಈಗಾಗಲೇ 6ರಿಂದ 10ನೇ ತರಗತಿಯವರೆಗಿನ ಕನ್ನಡ ಪದಗಳ ಅರ್ಥ ಏನಿದೆ ಎಲ್ಲದರ ಪ್ಲೇಲಿಸ್ಟ್ ಕೂಡ ನಿಮಗೆ ನಮ್ಮ ತರಗತಿಯಲ್ಲಿ ದೊರೆಯುತ್ತೆ. ಸೊ ಅದು ಎಲ್ಲ ಎಕ್ಸಾಮ್ಸಲ್ಲಿ ನೆಕ್ಸ್ಟು ಬರುವಂಥ ಎಲ್ಲ ಕಾಲ ಆಗುವಂಥ GPSTR, HSTR, Karnataka TET ಆಗಿರ್ಬೋದು, group C EXAMS ಆಗಿರ್ಬೋದು, ಎಲ್ಲದಕ್ಕೂ ಉಪಯೋಗ ಆಗುವಂಥ ಪ್ಲೇಲಿಸ್ಟ್ ಇದೆ. ಅದರಲ್ಲಿ ಯಾವುದೇ ರೀತಿ ನಾವು ಸ್ಕಿಪ್ ಮಾಡಿರೋದಾಗಲಿ ಯಾವುದೂ ಮಾಡಿಲ್ಲ. ಎಷ್ಟೆಲ್ಲ ಪದಗಳು ಇದೆಯೋ ಅಷ್ಟನ್ನೂ ನಿಮಗೆ ಅಲ್ಲಿ ನಾನು ಒಂದನ್ನು ಬಿಡದೆ 6ರಿಂದ 10ನೇ ತರಗತಿಯವರೆಗಿನ ಎಲ್ಲ ಪದಗಳ ಅರ್ಥವನ್ನು ಕೂಡ ನಾನು ಅಲ್ಲಿ ಮಾಡಿದ್ದೇನೆ. ಸೊ ಅದನ್ನು ನೋಡಿಲ್ಲ ಅಂದವರು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ನ ಹಿಟ್ ಮಾಡಿ. ಸೊ ಈ ವಿಡಿಯೋದ ಲಿಂಕ್ನಲ್ಲೂ ಕೂಡ, ಡಿಸ್ಕ್ರಿಪ್ಷನಲ್ಲೂ ಕೂಡ ಆ ಎಲ್ಲ ವಿಡಿಯೋಸ್ ಲಿಂಕ್ನ ನಾನು ಶೇರ್ ಮಾಡಿರ್ತೀನಿ. ನೋಡದೇ ಇರೋರು ಅದನ್ನು ಕೂಡ ನೋಡಿ ಉಪಯೋಗ ಮಾಡಿಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ನ ಮುಗಿಸ್ತಾ ಇದ್ದೀನಿ. So have a nice day ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ಕ್ಲಾಸಲ್ಲಿ ಮೀಟ್ ಆಗೋಣ. Thank you, bye.